ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Karnataka ರಾಜ್ಯದ ತುತ್ತ ತುದಿಯಲ್ಲಿರುವ ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆ ಹಿಂದುಳಿದಿದೆ ಎಂಬ ಹಣೆಪಟ್ಟಿ ಕಿತ್ತೊಗೆದು ಇದೀಗ ಅಭಿವೃದ್ಧಿ ಪಥವಾಗಿರ್ತಕ್ಕಂಥ ಪ್ರಗತಿ ಪಥದ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆಯಲ್ಲಿ ಕೈಗಾರಿಕೆ ಸ್ಥಾಪನೆಗಾಗಿ ನೋ ಇಂಡಸ್ಟ್ರಿಯಲ್ ಏರಿಯಾ ಎಂದು ಘೋಷಣೆ ಮಾಡಿದ ಹಿಂದಿನ ಕೇಂದ್ರ ಸರ್ಕಾರ 1986ರಲ್ಲಿ ಕೈಗಾರಿಕೆ ಸ್ಥಾಪನೆಗೆ ನೌಬಾದ್ ಮತ್ತು ಕೊಳಾರ್ಕೆ ಬಳಿ ಕೈಗಾರಿಕೆ ಸ್ಥಾಪನೆಗೆ ಒತ್ತು ನೀಡಿತ್ತು. ಅಲ್ಲಿ 35% ಶೇಕಡದಷ್ಟು ಸಬ್ಸಿಡಿ, 35% ಸಬ್ಸಿಡಿ ತೆಗೆದುಕೊಂಡು ಪಲಾಯನಗೈದವರು ಹಲವಾರು. ಹಲವು ರಾಜ್ಯಗಳಿಂದ ಆಗಮಿಸಿದ ಬೀದರ್ ಜಿಲ್ಲೆಯಲ್ಲಿ ಕೇವಲ ಈ ಪ್ರದೇಶದಲ್ಲಿ ಅಲ್ಪ ಸ್ವಲ್ಪ ಉಳಿದುಳಿದ ಗೋಡೆಗಳು, ಅರ್ಧ ಅರ್ಧ ಇಂಜನು ಮತ್ತಿತರ ಯಂತ್ರೋಪಕರಣಗಳು ಕೂಡಿಸಿ ಸಬ್ಸಿಡಿ ಹಣದೊಂದಿಗೆ ಪರಾರಿಯಾಗಿದ್ದರು. ಸುಮಾರು 400 ಕೋಟಿಗಿಂತಲೂ ಹೆಚ್ಚು ಹಣ ಇಲ್ಲಿ ಲೂಟಿ ಮಾಡಲಾಗಿತ್ತು. ದೊಡ್ಡ ದೊಡ್ಡ ಕಾರ್ಖಾನೆಗಳು ಇಲ್ಲಿ ಸ್ಥಾಪಿಸಿ ಪ್ರಾರಂಭವಾಗದೆ ಮುಚ್ಚಿ ಹೋದವು. ಅಳಿದುಳಿದ ಅವಶೇಷಗಳು ಉಳಿದವು. ಮತ್ತೆ ನಿರಂತರವಾದಂಥ ಪ್ರಯತ್ನದಿಂದ, ಪತ್ರಿಕಾ ರಂಗದ ಉತ್ತೇಜನದಿಂದ, ಸುದ್ದಿಗಳಿಂದ ಪ್ರೇರೇಪಿತರಾದ ರಾಜಕೀಯ ವ್ಯಕ್ತಿಗಳ ಪ್ರಯತ್ನದಿಂದ, ಅಧಿಕಾರಿಗಳ ಪ್ರಯತ್ನದಿಂದ ಮತ್ತೆ ಬೀದರಿನ ಕೊಳಾರ್ ಕೆ ಕೈಗಾರಿಕಾ ಪ್ರದೇಶದಲ್ಲಿ, ನೌಬಾದ್ ಕೈಗಾರಿಕಾ ಪ್ರದೇಶದಲ್ಲಿ 2000 ಇಸುವಿಯ ಹೊತ್ತಿಗೆ ಪುನರಾರಂಭಗೊಂಡಂಥ ಕೆಲವು ಕಾರ್ಖಾನೆಗಳಲ್ಲಿ ಯಶಸ್ವಿ ಕಂಡವು. ಬೀದರ್ ಕೇಂದ್ರದಲ್ಲಿ ಇದೀಗ ಆಹಾರ ಧಾನ್ಯಗಳ ಉತ್ಪಾದನೆಯ ಪ್ಯಾಕೆಟ್ಗಳು ಮಾಡಿ ಮಾಡ್ತಕ್ಕಂತಹ ಒಂದು ಕಾರ್ಖಾನೆ, ಕೆಮಿಕಲ್ ಕಾರ್ಖಾನೆ, ಜಿಲ್ಲೆಯಲ್ಲಿ 3 ಸಹಕಾರ ಸಕ್ಕರೆ ಕಾರ್ಖಾನೆ, ಖಾಸಗಿಯಾಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ, ಕೆಂಪು ಕಲ್ಲಿನ ಗಣಿಗಳು, ಇದು ಕಟ್ಟಡ ನಿರ್ಮಿಸಲು ಬರ್ತಕ್ಕಂಥ ಕೆಲಸಕ್ಕೆ ಬರುವುದು, ಕಾರಂಜಿ ರಬ್ಬರ್ ಮಿಲ್ಸ್, ದಾಲ್ ಮಿಲ್ಗಳು, ಹೀಗೆ ಅನೇಕ ತಮ್ಮ ತಮ್ಮ ಸ್ಥಾನದಲ್ಲಿ ಉತ್ಪತ್ತಿ ಮಾಡಿ ಕಾರ್ಯಾರಂಭ ಮಾಡಿರ್ತಕ್ಕಂಥದ್ದು ಅಭಿವೃದ್ಧಿಯ ಸೂಚಕ. ಜೊತೆಗೇ ಬೀದರ್ ಜಿಲ್ಲೆಯಲ್ಲಿ ನಿರಂತರ ಪ್ರಯತ್ನದಿಂದ ದೆಹಲಿಗೆ ತೆರಳಿ ಬಿಂದ್ರನ್ವಾಲಾ ಅವರಿಂದ ನಿರಂತರವಾಗಿ ಒಂದು ತಿಂಗಳ ಕಾಲ ದೆಹಲಿಯಲ್ಲಿ ಉಳಿದುಕೊಂಡು ಲಕ್ಷಾಂತರ ರೂಪಾಯಿ ಕೊಟ್ಟು ಅವರಿಂದ ತರಬೇತಿ ಪಡೆದು ಕೈಗಾರಿಕೆ ಸ್ಥಾಪನೆ ಮಾಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂತಹ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹಜನಾಳ ಗ್ರಾಮದ ಗಣಪತಿ ಸಕ್ಕರೆಪ್ಪನವ್ರ ಕುಟುಂಬ, ಸಕ್ಕರೆಪ್ಪನವ್ರ ಕುಟುಂಬದಿಂದ ನೌಬಾದ್ ಬಳಿಯ ಗಣೇಶ್ವರ ಅವಧೂತರ ಚೌಳಿಯ ಮಹಾದ್ವಾರದ ಕೇವಲ 200 ಮೀಟರ್ ಅಂತರದಲ್ಲಿರ್ತಕ್ಕಂತಹ ಸ್ಥಳದಲ್ಲಿ ಪಿಕಪ್ ಗ್ಲೋಬಲ್ ಪೇಂಟ್ ಅಂತಕ್ಕಂತಹ ಸ್ವಂತ ಬೀದರ ದೇಶಿಯಾಗಿರ್ತಕ್ಕಂತಹ ಪಿಕಪ್ ಗ್ಲೋಬಲ್ ಪೇಂಟ್ ಉತ್ಪಾದನೆ ಆರಂಭಗೊಂಡಿದೆ. ಸಕ್ರಪ್ಪನವರು ಕುಟುಂಬದವರು ಮಾಡಿರ್ತಕ್ಕಂತಹ ಯಶಸ್ವಿನ ಮಹಾಗಾಥೆ ಇದು. ಅದನ್ನು ಪ್ರಾಕ್ಟಿಕಲ್ ಆಗಿ, ಪ್ರಾಯೋಗಿಕವಾಗಿ ಡೆಮೋ ಬೀದರ್ ನಗರದ ಕೆಲವು ಮನೆಗಳಲ್ಲಿ ಪೇಂಟ್ ಹಚ್ಚಿರ್ತಕ್ಕಂತಹ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇದ್ದೇವೆ, ನೋಡಿ. ಮತ್ತು ಈ ಸ್ಕ್ರೀನ್ ಮೇಲೆ ಬಿದ್ದಂತಹ 9900608865 ಈ ನಂಬರ್ಗೆ ಕಾಲ್ ಮಾಡಿದರೆ ನಿಮಗೆ ಹೆಚ್ಚಿನ ಮಾಹಿತಿ ಮತ್ತು ಪೇಂಟ್ ಅವಶ್ಯಕತೆ ಇರ್ತಕ್ಕಂಥವರಿಗೆ ದೊರಕುವುದು ವಿವರ ತಿಳಿದುಕೊಳ್ಳಬಹುದು. ಮತ್ತೊಮ್ಮೆ 9900608865. ಸಕ್ರಪ್ಪನವ್ರ ಕುಟುಂಬ, ಬೀದರ್. ನಂದಿ ಎಂಟರ್ಪ್ರೈಸಸ್, ಶ್ರೀ ಗಣೇಶ್ವರ್ ಅವಧೂತರ ಮಹಾದ್ವಾರ, ಚೌಳಿ ರಸ್ತೆ, ಬೀದರ್. ಅಂದರೆ ನೌಬಾದ್ನ ಬಸವೇಶ್ವರ ಸರ್ಕಲ್ದಿಂದ ಚೌಳಿಗೆ ಹೋಗುವ ಶ್ರೀ ಗಣೇಶ್ವರ ಅವಧೂತ್ ಮಹಾರಾಜರ ಮಹಾದ್ವಾರದಿಂದ 200 ಮೀಟರ್ ಅಂತರದಲ್ಲಿರ್ತಕ್ಕಂತಹ ನಂದಿ ಎಂಟರ್ಪ್ರೈಸಸ್ ತಾವು ಸಂಪರ್ಕ ಮಾಡಬಹುದು. ತಮಗೆ ಬೇಕಾದಂತಹ ಆಕರ್ಷಕವಾಗಿರ್ತಕ್ಕಂಥ ಬಣ್ಣಗಳಲ್ಲಿ, ಅದು ಗೋಡೆ ಬಣ್ಣ ಇರ್ಬೋದು, ಬಿಲ್ಡಿಂಗಿನ ಒಳಗಡೆ ರೂಮ್ನಲ್ಲಿ ಕೋಣೆಗಳಲ್ಲಿ ಹಚ್ತಕ್ಕಂಥ ಬಣ್ಣವಿರ್ಬೋದು, ಪ್ರತಿಯೊಂದು ರೀತಿಯ ಬಣ್ಣದಲ್ಲಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಎಷ್ಟು ತರಹದ ಬಣ್ಣಗಳು ತಮಗೆ ಸಿಗುತ್ತವೆಯೋ, ಕಲರ್ಗಳು ಸಿಗುತ್ತವೆಯೋ ಅಷ್ಟು ಎಲ್ಲ ತರಹದ ಕಲರ್ಗಳು ರೀಸನೇಬಲ್ ರೇಟ್ನಲ್ಲಿ ಸಿಗುತ್ತವೆ, ಅತ್ಯಂತ ಸೂಕ್ತ ಬೆಲೆಯಲ್ಲಿ ಸಿಗುತ್ತವೆ. ಬೇರೆ ಬೇರೆ ಫ್ಯಾಕ್ಟ್ರಿಯಿಂದ ಬರ್ತಕ್ಕಂತಹ ಪೇಂಟ್ಸ್ಗಳಿಗೆ, ಅವು ಬಾಂಬೆ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಬೇರೆ ಬೇರೆ ನಗರದಲ್ಲಿಂದ ಬರ್ತಕ್ಕಂತಹ ಅದಕ್ಕೆ ಸಾಗಾಣಿಕೆ ವೆಚ್ಚ, ಟ್ರಾನ್ಸ್ಪೋರ್ಟ್ ಅದು ಏನು ಖರ್ಚಾಗ್ತದೆ, ಸಾರಿಗೆ ವೆಚ್ಚ, ಅದನ್ನು ತಾವು ಉಳಿಸಿ ಈ ಕಂಪ್ನಿಯವರು ಇಲ್ಲಿಂದಲೇ ಕೊಡ್ತಕ್ಕಂಥ ವ್ಯವಸ್ಥೆ ಇರೋದರಿಂದ ಅದು ನಿಮಗೆ ಡಿಸ್ಕೌಂಟ್ನಲ್ಲಿ ಸಿಗ್ತಕ್ಕಂಥದ್ದು. ಬೇರೆ ಬೇರೆ ಪೇಂಟ್ಸ್ಗಳು ಹೊರ ರಾಜ್ಯದಿಂದ ಬರ್ತದಲ್ಲ, ಅದಕ್ಕೆ ಟ್ರಾನ್ಸ್ಪೋರ್ಟ್ ಲಾರಿ ಮತ್ತು ಟ್ರೈನ್ ಮೂಲಕ ಬರ್ತಕ್ಕಂಥದ್ದಕ್ಕೆ ಚಾರ್ಜ್ ಹೆಚ್ಚಾಗುತ್ತೆ. ಹೀಗಾಗಿ ಪೇಂಟ್ ಉತ್ಪನ್ನಕ್ಕಿಂತ ಸಾರಿಗೆ ವೆಚ್ಚ ಕೊಡಬೇಕಾಗುತ್ತೆ. ಬೀದರ್ನಲ್ಲೇ ತಯಾರಾಗಿರ್ತಕ್ಕಂತಹ ಪಿಕಪ್ ಗ್ಲೋಬಲ್ ಪೇಂಟಿಗೆ ಸಾರಿಗೆ ವೆಚ್ಚ ಕೊಡಬೇಕಾಗಿಲ್ಲ. ಬೀದರ್ ನಗರದಲ್ಲಿ ತಾವು ಸ್ವತಃ ತಮ್ಮ ವಾಹನಗಳು ತೆಗೆದುಕೊಂಡು ಹೋಗಿ ತೆಗೆದುಕೊಂಡು ಬರ್ಬೋದು ಅಂತಕ್ಕಂಥದ್ದು ಗಮನವಿರಲಿ. ನಿಮ್ಮ ನೆಚ್ಚಿನ ನಮ್ಮ ಜಿಲ್ಲೆ, ಹೆಮ್ಮೆಯ ಜಿಲ್ಲೆ ಬೀದರ್ ಜಿಲ್ಲೆ ತಮ್ಮದೇ ಆಗಿರ್ತಕ್ಕಂಥ ಕೈಗಾರಿಕೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಪಿಕಪ್ ಗ್ಲೋಬಲ್ ಪೇಂಟ್ಸ್. ಮರೆಯದಿರಿ, ತಪ್ಪದೆ ತಮ್ಮ ತಮ್ಮ ಹೊಸ ಬಿಲ್ಡಿಂಗ್ ಇರ್ಬೋದು, ಹಳೆ ಬಿಲ್ಡಿಂಗ್ ಇರ್ಬೋದು, ಎಲ್ಲದಕ್ಕೂ ಕೂಡ ತಾವು ಬಳಕೆ ಮಾಡಿ ಸುಂದರವಾಗಿ ಕಾಣ್ತಕ್ಕಂಥದ್ದು ತಮ್ಮ ಮನೆ, ಅಂಗಡಿ ಇರ್ಬೋದು, ಸುಂದರವಾಗಿ ಅತ್ಯಂತ ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು ಪೇಂಟ್ಸ್, ಪಿಕಪ್ ಗ್ಲೋಬಲ್ ಪೇಂಟ್ಸ್.
डाल दो।
अरे तो टोमेटो कितना है? 10 kg?
10 10 kilo.
ಕೊಯ್ಲು ಅಂದ್ರು ಇವಾಗ ಬೀಳ್ತದ್ರ ಕೊಯ್ಲು ಮತ್ತೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.